ರಾಜ್ಯದಲ್ಲಿ ಎರಡು ನೂರು ಮೀಟರ್ ಎತ್ತರದ ಅಂಬೇಡ್ಕರ್ ಪ್ರತಿಮೆ ನಿರ್ಮಿಸಲು ಒತ್ತಾಯಿಸಿ ಮಾರ್ಚ್ ಆರರಂದು ಬೀದರ್ ನಗರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಕಾಲ್ನಡಿಗೆ ಜಾಥಾಗೆ ಚಾಲನೆ ನೀಡಲಾಗುವುದು ಎಂದು ಭೀಮಾ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅವರು ಮಾತನಾಡಿ ತಿಳಿಸಿದರು. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಮಾರ್ಚ್ ಆರರಂದು ಹತ್ತು ಮೂವತ್ತು ಗಂಟೆಗೆ ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾಗೆ ಚಾಲನೆ ನೀಡಲಾಗುವುದು. ಈ ಜಾಥಾವು ಏಪ್ರಿಲ್ ಹದಿನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೊನೆಯಾಗಲಿದೆ ಎಂದು ತಿಳಿಸಿದರು. ಭಾರತ ದೇಶದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ, ವಿಶ್ವ ಮಾನವರಾಗಿದ್ದಾರೆ. ಪಕ್ಕದ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಯಾವುದೇ ಮನವಿ ನೀಡದೆ ಗುಜರಾತ್ನಲ್ಲಿಯೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬೃಹತ್ ಮೂರ್ತಿ ನಿರ್ಮಾಣ ಮಾಡಲಾಗಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣ ಮಾಡುವುದಕ್ಕೆ ಸರ್ಕಾರ ಹಿಂದೇಟು ಹಾಕ್ತಾ ಇದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅರೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ಮೂರರಲ್ಲಿ ನಲವತ್ತು ಎಕರೆ ಸರ್ಕಾರದ ಜಾಗವಿದ್ದು, ಅದರಲ್ಲಿ ಹತ್ತು ಎಕರೆ ಭೂಮಿಯಲ್ಲಿ ಅಂಬೇಡ್ಕರ್ ಅವರ ಬೃಹತ್ ಪ್ರತಿಮೆ ನಿರ್ಮಿಸಿ ಹಾಗೂ ಉದ್ಯಾನವನ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತೆ ಈ ಮೂಲಕ ಒತ್ತಾಯ ಮಾಡಿದರು. ಇದೇ ವೇಳೆ ಆರ್ಪಿಐ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಹೇಶ್ ಗೋರ್ನಾಳ್ಕರ್ ಅವರು ಮಾತನಾಡಿ, ಇಂದಿನ ಜಾಥಾವನ್ನ ಅಂದರೆ ಮಾರ್ಚ್ ಆರರಂದು ಕೈಗೊಳ್ಳಲಾಗ್ತಕ್ಕಂಥ ಜಾಥಾವನ್ನ ಮನ್ನಾಖೇಳಿ ಬಳಿಯ ರೇಕುಳಗಿ ಮೌಂಟ್ ಬೌದ್ಧ ವಿಹಾರದ ಪೂಜ್ಯ ಬಂತೆ ರೇವತ್ ಹಾಗೂ ಅಣದೂರಿನ ಪೂಜ್ಯ ಬಂತೆ ಸಂಘ ರಕ್ಕಿತ್ ಅವರು ಜಾಥಾಗೆ ಚಾಲನೆ ನೀಡಲಿದ್ದಾರೆ. ಎಲ್ಲಾ ಸಂಘಟನೆಗಳು, ಪ್ರಮುಖರು, ಅಂಬೇಡ್ಕರ್ ಅನುಯಾಯಿಗಳು ಈ ಒಂದು ಜಾಥಾ ಚಾಲನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ಜಿಲ್ಲೆಯ ಅಂಬೇಡ್ಕರ್ ಅಭಿಮಾನಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಡಾಕ್ಟರ್ ಕಾಶಿನಾಥ ಚಲುವ ಅವರು ಮಾತನಾಡಿದರು. ಸಾಹಿತಿ ಶರಣು ಫುಲೆ, ಪ್ರಕಾಶ್ ರಾವಣ್, ಸಂಜೀವ್ ಕುಮಾರ್ ಮೇತ್ರೆ, ಎಜಿ ಕೃಷ್ಣಮೂರ್ತಿ, ಸಿ ನಾಗರಾಜ್, ಮುನಿರಾಜು, ಅರವಿಂದ್ ಬನ್ಸೋಡೆ ಹಾಗೂ ಮಾರುತಿರಾವ್ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಇದ್ದರು.
ಬಹಳ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಕರೆಯಲಾಗಿದೆ. ಭೀಮ ಪ್ರಜಾ ಸಂಘ ಅಂತ ಹೇಳಿಬಿಟ್ಟು ಬೆಂಗಳೂರಿನ ವೈಟ್ ಫೀಲ್ಡಿನಿಂದ ನಮ್ಮ ವೈಟ್ ಫೀಲ್ಡ್ ಮುರುಗೇಶ್ ಅವರ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಚಳುವಳಿ ನಾಳೆ ದಿನಾಂಕ ಆರು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಂವಿಧಾನ ಶಿಲ್ಪಿ, ಪ್ರಜಾಪ್ರಭುತ್ವದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೀದರ್ನಿಂದ ಪ್ರಾರಂಭ ಆಗ್ತಾ ಇದೆ. ಯಾವ ವಿಷಯಕ್ಕೆಪ್ಪ ಅಂದರೆ, ಹೇಗೆ ಗುಜರಾತ್ನಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಥಳಿ ಇದೆಯೋ, ತೆಲಂಗಾಣ ಮತ್ತು ಹೈದರಾಬಾದ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇದೆಯೋ, ಅದೇ ಮಾದರಿಯಲ್ಲಿ ಕರ್ನಾಟಕದ ಸರ್ಕಾರ ಕೂಡ ಕರ್ನಾಟಕದಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇನ್ನೂರು ಮೀಟರ್, ಸುಮಾರು ಆರುನೂರ ಐವತ್ತಾರು ಫೀಟಿನ ಒಂದು ಪುತ್ಥಳಿಯನ್ನು ಕರ್ನಾಟಕದಲ್ಲಿ ನಿರ್ಮಿಸಬೇಕಂತೇಳಿ ಮುರುಗೇಶ್ ವೈಟ್ಫೀಲ್ಡ್ ಅವರ ನೇತೃತ್ವದಲ್ಲಿ ಈ ಚಳುವಳಿ ಪ್ರಾರಂಭ ಆಗ್ತಾ ಇದೆ. ಸುಮಾರು ನಲವತ್ತು ದಿನ ಸ್ವಾಭಿಮಾನ ಕಾಲ್ನಡಿಗೆ ಜಾಥಾ ನಡೀತದೆ. ಪ್ರಾರಂಭ ಆಗೋದು ಆರು ಐದು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಕಂಪ್ಲೀಟಾಗಿ ಮುಕ್ತಾಯ ಆಗುವುದು ಹದಿನಾಲ್ಕನೇ ಏಪ್ರಿಲ್ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಫ್ರೀಡಮ್ ಪಾರ್ಕ್ವರೆಗೆ ಈ ಒಂದು ಚಳುವಳಿ ಹೋಗ್ತದೆ. ನಾವೆಲ್ಲ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರ ಪರವಾಗಿ ನಾವು ಮನವಿ ಮಾಡಿಕೊಳ್ಳೋದ್ರಂದ್ರೆ ಕರ್ನಾಟಕ ಘನ ಸರ್ಕಾರಕ್ಕೆ ಈಗಾಗಲೇ ನಮ್ಮ ಸಹೋದರ ಮುರುಗೇಶ್ ವೈಟ್ಫೀಲ್ಡ್ ಅವರು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಈ ವಿಷಯ ಸಂಬಂಧಪಟ್ಟಂಗೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತಾರನೇ ಜನವರಿ ಸಂವಿಧಾನ ಅಂಗೀಕಾರವಾದ ದಿನದ ದಿನ ಕೂಡ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟ ಕೂಡ ರೂಪಿಸಿದ್ದಾರೆ. ಇದೇ ವಿಷಯ ಸಂಬಂಧಪಟ್ಟಂಗೆ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗಬೇಕು. ಏನು ನಮ್ಮ ಲಾಂಛನದಲ್ಲಿ ಸತ್ಯಮೇವ ಜಯತೆ ಅಂತ ಒಂದು ಹೆಸರು ಇದೆಯಲ್ಲ, ಆ ಪದ ಕೂಡ ಕರ್ನ ಕನ್ನಡದಲ್ಲಿ ಬರಬೇಕು. ಅದ್ರ ಜೊತೆ ಜೊತೆಯಲ್ಲಿ ಒಂದು ಕರ್ನಾಟಕದಲ್ಲಿ ಬೌದ್ಧ ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಮಂಡಳಿ ಆಗಬೇಕು. ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ದಲಿತರಿಗೆ ಸ್ಮಶಾನ ಭೂಮಿ ಇರಬೇಕು. I A S I P S ಕೋಚಿಂಗ್ಗಳ ಸೆಂಟರ್ಗಳು ಆಗಬೇಕು ಪ್ರತಿ ಜಿಲ್ಲೆಗೆ. ಈ ಥರ ಎಲ್ಲ ಸುಮಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಸಹೋದರ ನಲವತ್ತು ದಿನಗಳ ಕಾಲ ತಮ್ಮ ಕುಟುಂಬ ಮನೆ ಎಲ್ಲವೂ ಬಿಟ್ಟು ಅವ್ರದ್ದೊಂದು ತಂಡನ ಮಾಡಿಕೊಂಡು ಅವರು ಶರಣರ ನಾಡು ಸಮಾನತೆಯನ್ನು ನೀಡಿರ್ತಕ್ಕಂಥ ವಿಶ್ವಗುರು ಬಸವಣ್ಣರ ಕರ್ಮಭೂಮಿ ಬೀದರ್ನಿಂದ ಇದು ಪ್ರಾರಂಭ ಮಾಡ್ಬೇಕಂತ ಬಹಳ ದೊಡ್ಡ ಮಟ್ಟದಲ್ಲಿ ಚಾಲೆಂಜ್ ಇಟ್ಕೊಂಡು ಬಂದಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಬುದ್ಧರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತಾರೆ, ಇವರು ಸಪೋರ್ಟ್ ಸಿಗುತ್ತೆ, ಇವರು ತನು ಮನ ಧನದಿಂದ ಹಾಗೆ ವೈಯಕ್ತಿಕವಾಗಿ ನಮ್ಮ ಬೆಂಬಲಕ್ಕೆ ನಿಂತು ಈ ಹೋರಾಟಕ್ಕೆ ಬೆಂಬಲಿಸ್ತಾರೆ ಅನ್ನುವಂಥ ಭರವಸೆ ಭರವಸೆಯನ್ನು ಇಟ್ಕೊಂಡು
Scholarship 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 scholarship.
ಹಾಂ ಭರವಸೆನ ಇಟ್ಟುಕೊಂಡು ಬಂದಿದ್ದಾರೆ. ಇವತ್ತು ಸರ್ಕಾರ ಸಾವಿರಾರು ಕೋಟಿ S C P T S P ಹಣವನ್ನು ಬೇರೆ ಬೇರೆ ಕೆಲಸಗಳಿಗೆಲ್ಲ ಮಾಡ್ತಾ ಇದೆ. ಸರ್ಕಾರ ಬೇಲಿನ ಎದ್ದು ಹೊಲೆ ಮೇದಂತೆ ಆಗಬಾರ್ದು. ಸಮಾಜ ಕಲ್ಯಾಣ ಇಲಾಖೆ ಇದು ಮಾತೃ ಸಂಸ್ಥೆ S C P T S ಪಿಗೆ. ಯಾವುದೇ ಇಲಾಖೆಗೆ ದುಡ್ಡು ಹೋದರೂ ಆ ಒಂದು ರಕ್ಷಾ ಕವಚವಾಗಿ ಆ ಮೇಲ್ವಿಚಾರಣೆ ಮಾಡುವಂಥ ಶಕ್ತಿ ಒಂದು ಅಧಿಕಾರ ಇರೋದು ಸ ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ. ಪ್ರತಿ ಜಿಲ್ಲೆಯಲ್ಲಿ S C P T S P ಅನುದಾನ ಖರ್ಚಾಗಿ ನೋಡಿಕೊಳ್ಳುವಂಥ ಜವಾಬ್ದಾರಿ ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಇಲಾಖೆ ನೋಡ್ಕೋತದೆ. ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನೋಡ್ಕೋತದೆ. ನಮ್ಮ ಕಳಕಳಿ ಮನವಿ, ಇವತ್ತು ಸಾವಿರಾರು ಕೋಟಿ ಬೇರೆ ಬೇರೆ ಯೋಜನೆಗೆ ಮಾಡ್ಕೋತಾ ಇದ್ರಿ, ನಮಗೆ ಸ್ವಾಗತ ಮಾಡಲಿ, ತೊಂದರೆ ಇಲ್ಲ. ಆದರೆ ನಮಗೆ ಕಡಿಮೆ ಬೀಳ್ತಾ ಇದೆ ದಲಿತರಿಗೆ, ನಮ್ಮ ಮಕ್ಕಳಿಗೆ ಓದ್ಲಕ್ಕೆ ಸಿಗ್ತಾ ಇಲ್ಲ. ಮೊದಲು ನಮಗೆಲ್ಲ ಫುಲ್ಫಿಲ್ ಮಾಡಿಕೊಡಿ, ನಿಮಗೆ ಬೇಡ ಅನ್ನಲ್ಲ.
ನಮ್ಮ ಮಕ್ಕಳಿಗೆ ಓದಲಿಕ್ಕೆ ಒಳ್ಳೆಯ ಸ್ಕಾಲರ್ಶಿಪ್ ಕೊಡಿ, ಒಳ್ಳೆ ಅವರಿಗೆ ಫುಡ್ ಕೊಡಿ, ಹಾಸ್ಟೆಲ್ ಮಕ್ಕಳಿಗೆ ಅವರಿಗೆಲ್ಲ ಮೂಲಭೂತ ಸೌಕರ್ಯ ಕೊಟ್ಟ ಮೇಲೆ ನೀವು ಕೊಡ್ರಿ, ನಿಮ್ಗೆ ಏನು ಬೇಡ ಅನ್ನಲ್ಲ. ಅದು ಎಲ್ಲ ಇಲಾಖೆ ಸಹಮತ ತಗೊಂಡು ಸಪೋರ್ಟ್ ತಗೊಂಡು ಮಾಡಿರಿ. ಬೇರೆ ಯಾವುದೋ ಒಂದು ಪ್ರಾಧಿಕಾರ, ಬೇರೆ ಸಮುದಾಯ, ದೊಡ್ಡ ಸಮುದಾಯದ ಪ್ರಾಧಿಕಾರ ನೀವು ಒಂದು ನೂರು ಕೋಟಿ ತಗೊಂಡ್ರು ಕೂಡ ಆ ಸಮುದಾಯ ನಿಮಗೆ ಒತ್ತಡ ಹಾಕ್ತದೆ ನಿಮ್ಮ ಮೇಲೆ. ನಮ್ಮ ಜನರಿಗೆ ಇದರ ಒಂದು ಅರಿವು, ಜ್ಞಾನ, ರಾಜಕೀಯದ ಒಂದು ಜ್ಞಾನ ಇಲ್ಲದೆ ಅದು ಹಿಂಗೆ ಆಗ್ತಾಯಿದೆ ಅಂತೇಳಿ ನಮಗೆ ಒಂದು ಸಂಶಯ ಕಾಡ್ತಾ ಇದೆ. S C P T S P ಒಂದು ಒಂದು ಕಾನೂನನ್ನು ತಂದು ನಮಗೆ ಸಾವಿರಾರು ಕೋಟಿ ಇಟ್ಟಿದ್ದಾರೆ, ಅವರಿಗೆ ನಾವು ಸ್ವಾಗತ ಮಾಡ್ತೀವಿ, ಅಭಿನಂದಿಸ್ತೀವಿ. ಆದರೆ ನಾವೇ ಮಾಡಿದ್ದೀವಿ, ನಾವು ಖರ್ಚು ಮಾಡ್ತಾ ಇದೀವಿ ಅನ್ನೋದು ಬೇಡ. ಯಾರಿಗಾಗಿ ಖರ್ಚು ಮಾಡಬೇಕು ಅವರಿಗಾಗೆ ಮಾಡಬೇಕು. S C P T S P ಹಣನ ಒಂದು ಹಳ್ಳಿಯಲ್ಲಿ ರಸ್ತೆ ಬೇರೆ ಬೇರೆ ಓಣಿಗಳಲ್ಲಿ ಮಾಡಿ S C P T S ಪಿಯಲ್ಲಿ ಫಂಡ್ ಎಬ್ಬಿಸ್ತಾರೆ. ಈ ಥರ ಸಾಕಷ್ಟು ಆಗ್ತಾ ಇದೆ. ಹಾಗಾಗಿ ಈ ಅನುದಾನ ಮೊದಲು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ ಧರ್ಮಕ್ಕೆ ಸೀಮಿತರಲ್ಲ, ಇವರು ವಿಶ್ವಕ್ಕೆ ಸೀಮಿತ, ವಿಶ್ವಕ್ಕೆ ಸಂಬಂಧಪಟ್ಟವರು ಆಗಿರೋದ್ರಿಂದ ಕರ್ನಾಟಕದಲ್ಲಿ ನಮಗೆ ಇನ್ನೂರು ಮೀಟರ್ ಎತ್ತರದ ಬಾಬಾ ಸಾಹೇಬ್ರ ಪುತ್ಥಳಿಯನ್ನು ನಮ್ಮೆಲ್ಲ ಎಸ್ ಸಿ ಎಸ್ ಟಿ ಮಂತ್ರಿಗಳು, ಎಮ್ ಎಲ್ ಎಗಳು ಅವರೆಲ್ಲ ಮಾನ್ಯ ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಂದು ಮಾನ್ಯ ಉಪಮುಖ್ಯಮಂತ್ರಿ ಮೇಲೆ ಮನವಿ ಮಾಡಿಕೊಂಡು ಏನಾದರೂ ಮಾಡಿ ನಮಗೆ ಈ ಒಂದು ಈಗಾಗಲೇ ಸಂಸತ್ ನಡೀತಾ ಇದೆ, ನಮ್ಮದು ಬಜೆಟ್ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ನಮ್ಮ ಸರ್ಕಾರ ದಲಿತರ ಮತವನ್ನು ಪಡೆದ ಸರ್ಕಾರ, ನಮ್ಮ ಎಸ್ ಸಿ ಎಸ್ ಟಿಗಳ ಮತದಿಂದ ಇವತ್ತು ಸರ್ಕಾರ ಆಗಿರ್ತಕ್ಕಂಥ ಸರ್ಕಾರ ನಮಗೆ ದಯಮಾಡಿ ನಮಗೆ ಈ ಒಂದು ನಮ್ಮ ನ್ಯಾಯಯುತವಾದ ಹೋರಾಟ ಇವೆಲ್ಲಕ್ಕೂ ಸ್ಪಂದಿಸಬೇಕು. ನಾವು ಮಾಡ್ತೀವಿ ಬಾಬಾ ಸಾಹೇಬ್ರ ಸ್ಟ್ಯಾಚು ಅಂತ ಹೇಳಬೇಕು. ಇವತ್ತು ನಮ್ಮ ತೆಲಂಗಾಣದಲ್ಲಿ ಆಗಿದೆ, ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿಯವರು ಮಾಡಿದ್ದಾರೆ, ಮತ್ತು ರೇವಂತ್ ರೆಡ್ಡಿಯವರು ಕೂಡ ಎಲ್ಲೂ ಕೂಡ ಆಗಿದೆ. ಆ ಮೂ ಆ ಒಂದು ಮಾದರಿಯಲ್ಲಿ ಕರ್ನಾಟಕದಲ್ಲಿ ಇನ್ನೂರು ಎತ್ತರದ ಆಗಲೇಬೇಕು. ಇದು ಆಗುವವರೆಗೆ ಈ ಹೋರಾಟ ನಿಲ್ಲೋದಿಲ್ಲ. ಸಹೋದರಿಗೆ ನಾವು ಸಪೋರ್ಟಾಗಿ ಇರ್ತೀವಿ. ಈ ಹೋರಾಟ ಎಲ್ಲಿಗೆ ಸಕ್ಸಸ್ ಆಗ್ತದೆ ಅವತ್ತೇ ಹೋರಾಟ ನಿಲ್ತದೆ. ಇನ್ನೂರು ಮೀಟರ್ ಸರ್, ಆರುನೂರ ಐವತ್ತಾರು ಫೀಟ್ ಗುರುಗಳೇ,
ಇನ್ನೂರು ಮೀಟರ್, ಆರುನೂರ ಐವತ್ತಾರು ಅಡಿ,
ಅಡಿ, ಫೀಟ್, ಫೀಟ್ ಅಂದರೆ ಅಡಿ, ಎಷ್ಟು ಇನ್ನೂರು ಮೀಟರ್ ಎಷ್ಟು ಆಗಬೇಕು.
ಎಸ್, ಇನ್ನೂರು ಮೀಟ್ರ್, ಇನ್ನೂರು ಮೀಟರ್.
ಮತ್ತು ನಮಗೆ ಒಂದು ವಿಶ್ವಾಸ ಏನಿದೆ ಅಂದರೆ, ಸಿದ್ದರಾಮಯ್ಯ ಸಾಹೇಬರು ಡೈನಾಮಿಕ್, ನಮ್ಮ ಕರ್ನಾಟಕದಲ್ಲಿ ಇಡೀ ದೇಶಕ್ಕೆ ಭಾಳ ಡೈನಾಮಿಕ್ ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಅವರು.
ಸರ್, ಬೆಂಗಳೂರು ಗ್ರಾಮಾಂತರ ತಾಲೂಕು,
ಹೊಸಕೋಟೆ ಗ್ರಾಮಾಂತರ ತಾಲೂಕಿನ ಜಿಲ್ಲೆ,
ಹೊಸ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕು,
ಅದು ಗ್ರಾಮ ಹೆಸರು ಹೇಳಿ,
ಅರೇಹಳ್ಳಿ ಗ್ರಾಮ
ಹರೇಹಳ್ಳಿ,
ಸರ್. ಅಲ್ಲಿ ಜಾಗ ಇದೆ. ಮತ್ತು ಅಲ್ಲಿ ಆ ಭಾಗದಲ್ಲಿ ಮೂರು ರಾಜ್ಯಗಳು ಪಕ್ಕ ಪಕ್ಕದಲ್ಲಿದೆ ಸರ್. ಈ ಕಡೆ ತಮಿಳ್ನಾಡು, ಆಂಧ್ರ ಆಂಧ್ರ ಅದೊಂದು ಈ ಅಲ್ಲಾದರೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಅಲ್ಲೊಂದು ಡೆವಲಪ್ಮೆಂಟ್ ಆಗುತ್ತೆ.
ತಮಿಳ್ನಾಡು ಇದೆ, ಮತ್ತು
ಹೇಗೆ ನಮ್ಮ ಬೀದರಲ್ಲಿ ಈ ತ ಈ ರೀತಿ ಒಂದು ಡೆವಲಪ್ಮೆಂಟ್ ಆಗಿದೆ, ಅಲ್ಲೂ ಆಗಲಿ ಅನ್ನೋದು ನಮ್ಮ ಒಂದು ಬೇಡಿಕೆ ಸರ್.
ಹಾಂ, ಅರೆಹಳ್ಳಿ ಗ್ರಾಮ,
ಅರೆಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕಿನ ಜಿಲ್ಲೆನೂ ಅಲ್ಲ ಅದು ಹೊಸಕೋಟೆ ಗ್ರಾಮಾಂತರ.
ಅರೆಹಳ್ಳಿ, ಬೆಂಗಳೂರು ಗ್ರಾಮಾಂತರ, ಹೊಸಕೋಟೆ ಹೊಸಕೋಟೆ ತಾಲೂಕು, ಅನುಗೊಂಡನಹಳ್ಳಿ ಹೋಬಳಿ, ಅರೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತ್ಮೂರರಲ್ಲಿ.
ಮತ್ತು ಪುಟದಲ್ಲಿ ನಮ್ಮ ಭಾಳ ಡೈನಾಮಿಕ್ ಆಗಿರೋಂಥ ಮಂತ್ರಿಗಳಿದ್ದಾರೆ. ಯಾರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿದ್ದಾರೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಇದ್ದಾರೆ, ಎಚ್ ಸಿ ಮಹಾದೇವಪ್ಪ ಸಾಹೇಬ್ರಿದ್ದಾರೆ. ಹಾಗಾಗಿ ಇವರೆಲ್ಲರೂ ಮನಸ್ಸು ಮಾಡಿ ನಮ್ಮ ಈ ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಗಮನಕ್ಕೆ ತಂದು ಇದು ಒಂದು ಎರಡು ನೂರು ಮೀಟ್ರ್ ಎತ್ತರದ ಡಾಕ್ಟರ್ ಬಾಬಾ ಸಾಹೇಬ್ ಪುತ್ಥಳಿ ನಿರ್ಮಾಣ ಮಾಡಲೇಬೇಕಂಥೇಳಿ ಅವರು ಕೂಡ ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದು ಇದು ಮಾಡಿಸ್ಲೇಬೇಕು ಅಂಥೇಳಿ ನಮ್ದೆಲ್ಲರೂ ಒಕ್ಕೊರಲಿಂದ ಇದೆ. ಇದು ಪ್ರತಿಯೊಂದು ಹಳ್ಳಿಗಳ ಮೂಲಕ ಒಂದೇನು ಹದಿನಾಲ್ಕನೇ ಏಪ್ರಿಲ್ವರೆಗೆ ಹೋಗ್ತಾರೆ, ಹಾಡುಗಳ ಮೂಲಕ. ಬಾಬಾ ಸಾಹೇಬ್ರದ್ದು ನೀವು ಹೊರಗಡೆ ನೋಡು ನೋಡಿರ್ಬೋದು, ಬಾಬಾ ಸಾಹೇಬ್ರದ್ದು ಒಂದು ರಥನೇ ಇದೆ, ಭೀಮ ರಥ ಅಂತಿದೆ, ಬಾಬಾ ಸಾಹೇಬ್ರ ಸ್ಟ್ಯಾಚು ಇದೆ. ಅದು ಭಾಳ ದೊಡ್ಡ ಒಂದು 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 ಬಾಬಾ ಸಾಹೇಬ್ರ ಸಿದ್ಧಾಂತ, ಒಂದು ಅವರ ಒಂದು ತತ್ವವನ್ನು ಸಾರುವಂಥ ಒಂದು ಮಾಡಿದ್ದಾರೆ ಅವರು ಗೆಳೆಯರು. ಹಾಗಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರು ತಮ್ಮ ತಮ್ಮ ಟಿ ವಿ ಮತ್ತು ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಈ ಸುದ್ದಿಯನ್ನು ಪ್ರಕಟಿಸಿ, ಮತ್ತು ನಾಳೆ ಆರನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂದರೆ ಹತ್ತು ಗಂಟೆಗೆ ತಾವೆಲ್ಲರೂ ಸೇರಬೇಕು. ಹನ್ನೊಂದು ಗಂಟೆಗೆ ಪೂಜ್ಯ ಬಂತೆ ರೇವತ್ ಅವರು ರೇಕುಳಗಿ ಮೌಂಟು ಮತ್ತು ಪೂಜ್ಯ ಬಂತೆ ಸಂಘರಕ್ಷಿತ್ ಅವರು ಈ ಒಂದು ರಥಕ್ಕೆ ಚಾಲನೆಯನ್ನು ಕೊಡ್ತಾರೆ. ನಮ್ಮ ಬೀದರ್ ಜಿಲ್ಲೆ ಎಲ್ಲ ದಲಿತ ಪರ ಸಂಘಟನೆ ಮುಖಂಡರು, ಸಂವಿಧಾನ ಸಂರಕ್ಷಣಾ ಸಮಿತಿಯ ಮುಖಂಡರು, ಬಸವಪರ, ಗೊಂಡಪರ, ಕನ್ನಡ ಪರ ಸಂಘಟನೆ ಹಾಗೂ ಎಲ್ಲ ಮಾನವ ಪರ ಇರ್ತಕ್ಕಂಥ, ಜೀವಪರ ಆಗಿರ್ತಕ್ಕಂಥ ನಾಯಕರುಗಳು, ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ಮುದ್ದು ಮಕ್ಕಳು, ವಿದ್ಯಾರ್ಥಿಗಳೆಲ್ಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಕಾರ್ಯಕ್ರಮ ಅಂದರೆ ಆರು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಎಲ್ಲರೂ ಹತ್ತು ಗಂಟೆಗೆ ಸಾಲಾಗಿ ನಿಂತು ಈ ಒಂದು ರಥಕ್ಕೆ ಚಾಲನೆ ಕೊಡಲಿಕ್ಕೆ ತಾವೆಲ್ಲರೂ ಸಾಕ್ಷಿ ಆಗಬೇಕು. ಹನ್ನೊಂದು ಗಂಟೆ ಕರೆಕ್ಟು ಹನ್ನೊಂದು ಗಂಟೆ ಈ ರಥವನ್ನು ಚಾಲನೆ ಆಗ್ತದೆ. ಅಲ್ಲಿಂದ ಇವರು ಮುಂದೆ ಪಾದಯಾತ್ರೆ ಮೂಲಕ ಈ ರಥವನ್ನು ಆಣದೂರ್ಗೆ ನಾಳೆ ಒಂದು ಹಾಲ್ಟ್ ಮಾಡ್ಬೇಕಂತ ಮನವಿ ಮಾಡ್ಕೋತಾ ಇದ್ದೀವಿ. ಬುದ್ಧವಿಹಾರ ಇದೆ, ಅಲ್ಲಿ ಹಾಲ್ಟ್ ಮಾಡಿ ನಾಡಿದ್ದು ಹುಮ್ನಾಬಾದ್, ಗುಲ್ಬರ್ಗ ಈ ಥರ ಈಗಾಗಲೇ ಒಂದು ಮಾರ್ಗ ರೂಟ್ ಮ್ಯಾಪ್ ಕೂಡ ಹಾಕಿದ್ದಾರೆ, ಹೋಗ್ತದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಈ ಹೋರಾಟ ನೀವು ಮಾಡಿಲ್ಲ ಅಂದರೆ ನಮ್ಮ ದಲಿತ ವಿರೋಧಿ ಆಗ್ತೀರಿ. ನಾವು ನಿಮಗೇನು ಕೇಳ್ತಾ ಇದ್ದೀವಿ, ನಮ್ಮ ಬಾಬಾ ಸಾಹೇಬ್ರ ಅನುದಾನ ಇದೆ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ. ಬೇರೆಯವ್ರಿಗೇನು ಬೇರೆ ಕಡೆಯಿಂದ ಅನುದಾನ ಇಡು ಅಂತ ಹೇಳ್ತಲ್ಲ. S C P T S ಪಿಯಲ್ಲೇ ಸಾವಿರಾರು ಕೋಟಿ ಇದೆ. ನಮ್ಮ ದುಡ್ಡು ನೀವು ಬೇರೆ ಕಡೆ ಖರ್ಚು ಮಾಡ್ತಾ ಇದ್ದೀರಿ, ಬೇರೆ ಇಲಾಖೆಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದೀರಿ. ನಮ್ಮ ಬಾಬಾ ಸಾಹೇಬರು ನಮ್ಮ ದಲಿತರಿಗೆ, ಇಡೀ ಬಹುಜನರಿಗೆ ಬಾಬಾ ಸಾಹೇಬ್ರು ಅಂದರೆ ನಮಗೆ ಬ ಸ್ವಾಭಿಮಾನ, ಬಾಬಾ ಸಾಹೇಬ್ರು ಅಂದರೆ ನಮಗೆ ಎಲ್ಲವೂ ದೇವ್ರಕ್ಕಿಂತ ಜಾಸ್ತಿ. ಹಾಗಾಗಿ ನಮ್ಮ ಬಾಬಾ ಸಾಹೇಬ್ರದ್ದು ನೀವು ನಿರ್ಮಾಣ ಮಾಡಬೇಕು. ನೀವು ಹೇಳಿದ್ರಿ ಎಲ್ಲರೂ ಇವತ್ತು ದಲಿತರೆಲ್ಲರೂ ಬಾಬಾ ಸಾಹೇಬರು ಅನುಯಾಯಿಗಳು ಎಲ್ಲ ಕಾಂಗ್ರೆಸ್ಗೆ ಓಟ್ ಹಾಕೋದು. ಮತ್ತು ನಿಮಗೆ ಕೇಳಿದ್ರೆ ಯಾರಿಗೆ ಕೇಳೋಣ ನಾವು?
ಹಂಗಾಗಿ ನೀವು ದಯಮಾಡಿ ನಮ್ಮದು ಒಕ್ಕೊರಲಿಂದ ಕಳಕಳಿ ಮನವಿ ತಾವೆಲ್ಲರೂ ಮಾಡಿಸ್ತೀರಿ ಅಂಥೇಳಿ ನಾವು ನಂಬ್ ನಂಬಿದ್ದೀವಿ. ಈ ಹೋರಾಟಕ್ಕೆ ಇಡೀ ರಾಜ್ಯನೇ ಸಪೋರ್ಟ್ ಮಾಡ್ತಾಯಿದೆ ಮುರುಗೇಶ್ ಅವರಿಗೆ. ಈ ಹೋರಾಟ, ಈ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಚಳುವಳಿನ ರೂಪಿಸಿರ್ತಕ್ಕಂಥ ಮುರುಗೇಶ್ ವೈಟ್ಫೀಲ್ಡ್ ಅವರಿಗೆ ಸಮಸ್ತ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರ ಪರವಾಗಿ, ಅಂಬೇಡ್ಕರ್ ಬಾಬಾ ಸಾಹೇಬ್ರ ಅನುಯಾಯಿಗಳ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಮುಂದೆ ಅವರು ಇದ್ರ ಬಗ್ಗೆ ಒಂದು ಡಿಟೇಲ್ ಆಗಿ ತಮಗೆ ಮಾಹಿತಿಯನ್ನು ನೀಡ್ತಾರೆ ಅಂತೇಳಿ ನಾನು ಕೇಳ್ಕೊತೀನಿ.
ನಾನು ಈ ಮಾಧ್ಯಮದ ಮುಖಾಂತರ ಒಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಏನು ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಏನಾದರೂ ಮುಖ್ಯಮಂತ್ರಿ ಆಗಿದ್ದರೆ ಇದೊಂದು ಈ ಮ ಈ ಒಂದು ಹೋರಾಟ ಆಗಕ್ಕೆ ಬಿಡ್ತಾ ಇದ್ದಿಲ್ಲ. ಯಾಕಂದರೆ ಈ ಈಗಾಗಲೇ ಘೋಷಣೆ ಮಾಡಿಬಿಡ್ತಾ ಇದ್ರು ಏನೋ ನನಗೆ ಗೊತ್ತಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರು ಇದುವರೆಗೂ ನಾವು ನಾವು ಸುಮಾರು ಒಂದು ವೇದಿಕೆ ಕಾರ್ಯಕ್ರಮ ಆಗಲಿ, ಅವರ ಒಂದು ಪರ್ಸ್ನಲ್ ಆಗಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಈ ದೇಶದಲ್ಲಿ ಎಲ್ಲ ದೇವರಿಗಿನ್ನ ನಿಜವಾದ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿರ್ತಾರೆ. ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋದು. ಹಂಗಾಗಿ ಈ ಸ ರಾಜ್ಯ ಸರ್ಕಾರ ಗಂಭೀರವಾಗಿ ಈ ಒಂದು ಮನವಿಗೆ ಸ್ಪಂದಿಸಿ ಮತ್ತು ಈ ಹೋರಾಟಕ್ಕೆ ಸ್ಪಂದಿಸಿ ನಾವು ಕೇಳ್ತಾ ಇರೋದೇನು, ಇವತ್ತು ನೀವು ಏನಾದರೂ ಈ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನೀವು ಮಾಡಿದ್ರೆ ಇಡೀ ನಿಮ್ಮ ಜೀವನದಲ್ಲಿ ಇದೊಂದು ಚರಿತ್ರೆನ ತಮ್ಮಲ್ಲಿ ತಾವು ತೊಡಗಿಸ್ಕೊಂತೀರ. ನಾವು ಅಂಥ ಒಂದು ಕೆಲಸ ಮಾಡ್ರಿ ಅಂತ ಹೇಳ್ತಾ ಇರೋದು. ಇದೇನಾದರೂ ನಾವೇನಾದರೂ ನಮ್ಮ ಸ್ವಾರ್ಥಕ್ಕಾಗಿ ಏನಾದರೂ ಕೇಳ್ತಾ ಇದ್ದೀರಾ? ಮತ್ತು ಸತ್ಯಮೇವ ಜಯತೆ, ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಎಂಬ ವಾಕ್ಯ, ಲಿಪಿಗಳು ಸಂಸ್ಕೃತಿ ಓಕೆ, ಲಿಪಿಗಳು ಅದು ಕನ್ನಡದಲ್ಲಿದೆಯಾ? ಇಲ್ಲ, ಅದು ಕನ್ನಡದಲ್ಲಿ ಆಗಬೇಕು ಅನ್ನೋದು ಮತ್ತೊಂದು ಒತ್ತಾಯ. ಮತ್ತು ಎಲ್ಲ ಜಿಲ್ಲೆಗಳಲ್ಲೂ I A S I P S ತರಬೇತಿ ಕೇಂದ್ರ ಉಚಿವ ಉಚಿತವಾಗಿ ತೆರೀಬೇಕು ಅನ್ನೋದು. ನಮ್ಮ ದಲಿತರಿಗೆ ಅನೇಕ ಕಡೆ ಸ್ಮಶಾನಗಳೇ ಇರೋದಿಲ್ಲ. ಎಲ್ಲ ಪ್ರತಿ ಊರುಗಳಲ್ಲೂ ಒಂದೊಂದು ನಮಗೆ ಆದಂಥ ಒಂದು ಎರಡು ಎಕರೆ ಜಮೀನನ್ನು ಸ್ಮಶಾನ ಮಾಡಿಕೊಡ್ಬೇಕನ್ನೋದು ಒಂದು ಒತ್ತಾಯ. ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಲ್ಲ ನ್ಯಾಯವಾಗಿ. ಈಗ ಮಕ್ಕಳಿಗೆ ನಾವು ಒಳ್ಳೆ ಊಟ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಮತ್ತೊಂದು ಮಗದೊಂದು ಕೊಟ್ಟರೆ ಅವರು ಓದ್ತಾ ಇದ್ದಾರೆ. ಅವ್ರು ಯಾಕೆ ಓದಲ್ಲ ಅಂದರೆ ಅವರ ಮನೆಯಲ್ಲಿರ್ತಕ್ಕಂಥ ಕಷ್ಟ. ಈ ಎಲ್ಲ ಬೇಡಿಕೆ ಇಟ್ಕೊಂಡು ಇವತ್ತು ಏನು ಬೀದರ್ನಿಂದ ಫ್ರೀಡಮ್ ಪಾರ್ಕ್ವರೆಗೂ ನಲವತ್ತು ದಿನಗಳ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ ನಾವು ಮಾಡ್ತಾ ಇದ್ದೀರಿ. ಬೀದರಿಂದನೇ, ಯಾಕಂದರೆ ಇಲ್ಲಿ ಬಸವಣ್ಣ ಹುಟ್ಟಿದಂಥ ಜಿಲ್ಲೆ ಮತ್ತು ಬೀದರ್ಗೆ ಒಂದು ಇತಿಹಾಸ ಉಂಟು. ಬೀದರ್ ಅಂದರೆ ಒಂದು ಒಂದು ಹೋರಾಟದ ಮಣ್ಣು, ಬೀದರ್ ಅಂದರೆ ಒಂದು ಶಕ್ತಿಯ ಮಣ್ಣು. ಅದಕ್ಕಾಗಿ ಈ ಹೋರಾಟ ನಿಜವಾಗ್ಲೂ ಯಶಸ್ಸಾಗತ್ತೆ. ಈ ಹೋರಾಟ ಯಶಸ್ಸಾದರೆ ಈ ಹೋರಾಟದ ಯಶಸ್ಸೆಲ್ಲ ನಮ್ಮ ಬೀದರ್ ಜಿಲ್ಲೆಗೆ ಸೇರಬೇಕು ಅಂತ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಹಂಚ್ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಮ್ಮ ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ಒಂದು ಮಾಹಿತಿಯನ್ನು ದಯಮಾಡಿ ಒಂದು ಎಲ್ಲ ಕಡೆ ಪ್ರಚಾರ ಮಾಡಿ. ಮತ್ತು ಇದು ಒಂದು ದೊಡ್ಡ ಮಟ್ಟದಲ್ಲಿ ಸರ್, ಇಡೀ ದೇಶದಲ್ಲಿ, ಇಡೀ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಬಾಬಾ ಸಾಹೇಬರಿಗಾಗಿ ಈ ಒಂದು ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ಮೊದಲನೇ ಸಾರಿ ಸರ್ ಮಾಡ್ತಾ ಇರೋದು. ಇದು ಮೊದಲನೇ ಸಾರಿ ಸರ್, ಇಡೀ ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ ಮಾಡ್ತಾರೆ. ದಯವಿಟ್ಟು ಮಾಧ್ಯಮದವರು ತಾವು ಮನ್ಸು ಮಾಡಿದ್ರೆ ತಾವು ಎಂಥವ್ರನ್ನ ಸಿ ಎಮ್ನ ಕೂಡ ಕೆಳಗೆ ಇಳಿಸುವಂಥ ಕೆಪಾಸಿಟಿ ನಿಮ್ಮ ಮಾಧ್ಯಮದವ್ರಿಗಿದೆ. ದಯಮಾಡಿ ಇದೊಂದು ಒಳ್ಳೆಯ ಹೋರಾಟ, ತಾವು ಕೈ ಜೋಡಿಸ್ಬೇಕು. ಈ ಮುಖಾಂತರ ತಮ್ಮಲ್ಲಿ ನಾವು ಮನವಿ ಮಾಡ್ಕೊತೀರಿ. ಇದು ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ತಾವು ದಯಮಾಡಿ ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್. ಜೈ ಭೀಮ್ ಸರ್. ನಾವು ಮಾಡ್ತೀರಂದರೆ ನಾವು ಒಪ್ಪೋದಿಲ್ಲ. ಯಾಕಂದರೆ ನಮಗೆ ಮಾಹಿತಿ ಬಂದಿದೆ ಇನ್ನೂರು ಅಡಿ ಮಾಡ್ತೀವಿ, ಇನ್ನೂರು ಅಡಿಗೆಲ್ಲ ನಾವು ಒಪ್ಪಲ್ಲ. ಈ ನಮ್ಮ ರಾಜ್ಯಕ್ಕೆ ಒಂದು ಇತಿಹಾಸ ಇದೆ ಸರ್, ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಬೇರೆ ರಾಜ್ಯ ಇನ್ನೂರೈವತ್ತು ಅಡಿ, ಇನ್ನೂರು ಅಡಿ, ನೂರ ಇಪ್ಪತ್ತೈದು ಅಡಿ ಮಾಡೋದು, ನಾವು ಐವತ್ತು ಅಡಿ ಜಾಸ್ತಿ ಮಾಡಿದ್ದೀರಿ, ಅದೆಲ್ಲ ಬೇಕಾಗಿಲ್ಲ. ವಿಶ್ವಮಾನವನಿಗೆ ವಿಶ್ವಮಟ್ಟದಲ್ಲಿ ನಾವು ಕಾಣಬೇಕು. ಮತ್ತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬದು ನೂರ ಎಂಬತ್ತೆರಡು ಮೀಟರ್ಗಳ ಎತ್ತರ ಇದೆ. ಹಂಗಾಗಿ ನಾವೇನು ಯಾರಿಗೆ ನಾವು ವಿರುದ್ಧ ಮಾಡ್ತಾ ಇಲ್ಲ, ನಾವು ನಮ್ಮ ವಿಶ್ವಮಾನವನನ್ನು ನಾವು ವಿಶ್ವಮಟ್ಟದಲ್ಲಿ ನಾವು ಕಾಣಬೇಕು. ಮತ್ತೆ ಇನ್ನೂರು ಮೀಟರ್ಗಳು ಬೇಕೇ ಬೇಕಾಗುತ್ತೆ. ಮತ್ತೆ ಇನ್ನೂರು ಮೀಟರ್ ಏನಾದರೂ ಮಾಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ನಾವು ಮಾಡ್ತೀರಿ. ನಮ್ಮ ಪ್ರಾಣವನ್ನು ಬಿಟ್ಟೆ ಬಿಡ್ತೀರೇ ಹೊರತು ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಆಗೋವರೆಗೂ ನಾವು ಬಿಡೋದಿಲ್ಲ ಸರ್. ಜೈ ಭೀಮ್.
ಗೊರಾಳ್ಕರ್ ಸರ್ ಅವರು ತುಂಬ ಮಾರ್ಮಿಕವಾಗಿ ಮಾತಾಡಿದ್ದಾರೆ, ಎಲ್ಲ ವಿಷಯಗಳನ್ನು ಅವರು ಮಂಡನೆ ಮಾಡಿದ್ದಾರೆ. ಜೊತೆ ಜೊತೆಗೆ ಮುರುಗೇಶ್ ಸರ್ ಸಹ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅವರೇನು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಬಹಳ ಉಚಿತವಾಗಿರ್ತಕ್ಕಂತಹ ಒಂದು ವಿಷಯ. ಅದು ವಿಶೇಷವಾಗಿ ಬೀದರ್ ಜಿಲ್ಲೆಯಿಂದಲೇ ಈ ಒಂದು ಯಾತ್ರವನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಗೆ ಎಲ್ಲ ಸಮುದಾಯಕ್ಕೆ ಭಾಳ ಹೆಮ್ಮೆ ತರ್ತಕ್ಕಂಥ ಒಂದು ಸಂಗತಿ. ಯಾಕಂದರೆ ಬೀದರ್ ಪ್ರಾರಂಭದಿಂದಲೂ ಎಲ್ಲ ಕ್ಷೇತ್ರದಲ್ಲಿ ಮುಂದುವರೆದಿರ್ತಕ್ಕಂಥ ಒಂದು ಜಿಲ್ಲೆ. ಈಗಾಗಲೇ ಅವರು ಹೇಳಿದ ಪ್ರಕಾರ ಬಸವಣ್ಣನವರು ನಡೆದಾಡುವ ಭೂಮಿ ಹಾಗೂ ಈ ಭಾಗದಲ್ಲಿ ಮಹಾರಾಷ್ಟ್ರ ಪ್ರಭಾವದಿಂದ ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಇವತ್ತು ರಾಜ್ಯದಲ್ಲಿ ಯಾವುದಾದ್ರೂ ಇದೆ ಅಂದರೆ ಬೀದರ್ ಜಿಲ್ಲೆ ಮಾದರಿ ಜಿಲ್ಲೆ. ಈಗಾಗಲೇ ಅನೇಕ ವಿಷಯಗಳ ಬಗ್ಗೆ ಅವರು ಚರ್ಚೆ ಮಾಡಿದ್ದಾರೆ ಮತ್ತು ಅವರ ಬೇಡಿಕೆಗಳು ಹೇಳಿದ್ದಾರೆ. ನಾನು ಈಗಾಗಲೇ ಅವ್ರ ಜೊತೆಗೆ ನಾನು ಚರ್ಚೆ ಮಾಡಿಕೊಂಡೆ. ಇವತ್ತು ಕರ್ನಾಟಕದಲ್ಲಿ ಅನೇಕ ಮಹಾತ್ಮರ ಜಯಂತಿಗಳನ್ನಾಗ್ತಾಯಿವೆ. ಆದರೆ ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಭಗವಾನ್ ಬುದ್ಧರ ಜಯಂತಿಗೆ ಇವತ್ತು ಸಾರ್ವಜನಿಕ ರಜೆ ಇಲ್ಲ ಮತ್ತು ಸರ್ಕಾರ ವತಿಯಿಂದ ಆಚರಣೆ ಮಾಡ್ತಕ್ಕಂಥ ಬೇಡಿಕೆಯನ್ನು ಸಹ ಇಡಬೇಕಂತಕ್ಕಂಥ ಮನವಿಯನ್ನು ಅವರಲ್ಲಿ ನಾನು ಇಟ್ಕೊಂಡಿದ್ದೇನೆ. ಯಾಕಂದರೆ ಈ ಭಾರತ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಿದ್ಧಾರ್ಥ ಗೌತಮ ಬುದ್ಧರು ಇಡೀ ಜಗತ್ತಿಗೆ ಪ್ರಸಿದ್ಧರಾಗಿದ್ದಾರೆ. ಇವತ್ತು ಯಾವ್ದಾದ್ರು ದೇಶಕ್ಕೆ ಹೋದಾಗ ಬರ್ತ್ ಪ್ಲೇಸ್ ಆಫ್ ಬುದ್ಧ ಅಂತಾರೆ ಅವ್ರು. ಇಂಡಿಯನ್ಸ್ ಹೋದೆವು ಅಂದರೆ ನಾನು ಟಿಬೆಟ್ ಹೋಗಿದ್ದೆ, ಥೈಲ್ಯಾಂಡ್ ಹೋಗಿದ್ದೆ, ಶ್ರೀಲಂಕಾ ಹೋಗಿದ್ದೆ. ಆ ಸಂದರ್ಭದಲ್ಲಿ ಯಾವ ಭಾರತದಿಂದ ಬಂದಿದ್ದಾರೆ ಅಂದರೆ ಅಲ್ಲಿ ಬರ್ತ್ ಪ್ಲೇಸ್ ಆಫ್ ಬುದ್ಧ ಅಂತಕ್ಕಂಥದ್ದು ಜನ ನಮ್ಮ ಜನರಿಗೆ ಅವರು ಸ್ವಾಗತ ಮಾಡ್ಕೋತಾರೆ. ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಇಷ್ಟೆಲ್ಲ ತತ್ವಗಳು ಸಹ ಆದರ ಇದ್ದ ಇದ್ದರೂ ಸಹ ಇವತ್ತು ಬುದ್ಧರ ಜಯಂತಿಗೆ ಸಾರ್ವಜನಿಕ ರಜೆ ಇಲ್ಲ. ಸರ್ಕಾರ ಇದನ್ನು ಮನವಿ ಮಾ ಇದು ಸ್ಪಂದಿಸಿ ಜಾರಿಗೆ ತರಬೇಕಂತಕ್ಕದ್ದು ಒಂದು. ಆಮೇಲೆ ಒಂದು ಬೃಹತ್ವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇಲ್ಲ. ಇಲ್ಲಿ ಯಾವುದೇ ಸಭೆ ಸಮಾರಂಭ ಮಾಡಬೇಕಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಬೇಕಾದರೆ ಇಲ್ಲ ಭವನ ಕೊರತೆ ಇದೆ. ಹಾಗಾಗಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಸಹ ಬೀದರ್ದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕಂತಕ್ಕಂಥ ಒಂದು ಬೇಡಿಕೆ. ಜೊತೆಗೆ ಇಲ್ಲಿವರೆಗೆ ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಂಶಾನ ಭೂಮಿ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಕೋಮು ಗಲಭೆ ಆಗಿರ್ಬೋದು, ಇಂಥವೆಲ್ಲ ಆದಷ್ಟು ತಡೆಗಟ್ಟಬೇಕು. ಮತ್ತು ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡಿದ್ದಾರೆ. ಅವರಿಗೆ I S ಆಗಲಿ, I K S ಆಗಲಿ, I P S ಆಗಲಿ, ಅವು ತರಬೇತಿ ಕೇಂದ್ರಗಳು ಮತ್ತು ಕೋಚಿಂಗ್ ಸೆಂಟರ್ಗಳು ಇಲ್ಲ. ಅದು ಉಚಿತವಾಗಿ ಸರ್ಕಾರದಿಂದಲೇ ಇಲ್ಲಿ ಈ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದರೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು I S K S pass ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತಿನ ಒಂದು ಸುದ್ದಿಗೋಷ್ಠಿಯಲ್ಲಿ ಇವತ್ತು ನಾಳೆ ಈಗಾಗಲೇ ಹೇಳಿದ ಪ್ರಕಾರ ನಾಳೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯಲ್ಲಿ ಪೂಜೆಯೊಂದಿಗೆ ಸಲ್ಲಿಸಿ ಪೂಜ್ಯ ಭಂತೇಜಿಯವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಸಿ ಈ ಈ ಒಂದು.
ಆದ್ರೆ ನಾವು ಇನ್ನೂರು ಮೀಟರ್ ಅಂದ್ರೆ ಆರ್ದು ಆರ್ ಆರ್ನೂರ ಐವತ್ತಾರು ಮೀಟರ್ ಆಗ್ಬೇಕಂತ ಫೀಟು, ಅಷ್ಟು ಫೀಟ್ ಆಗ್ಬೇಕು.
ಆರುನೂರ ಐವತ್ತಾರು ಅಡಿ, ಆರುನೂರ ಐವತ್ತಾರು ಅಡಿ.
ಅವ್ರದ್ದು ಬೇಡಿಕೆ ಬರೀ ಒಂದು ಇನ್ನೂರ ಐವತ್ತು ಫೀಟ್ ಆದ್ರೆ ಸಾಕು ಅಂತೇಳಿ ಅವ್ರು ಬೇಡಿಕೆ ಇಡ್ತಾ ಇದಾರೆ. ಅದಕ್ಕಾಗಿ ಅಷ್ಟಾದ್ರೆ ನಾವು ಒಪ್ಪಲ್ಲ. ಹಂಗೆ ಒಂದು ವೇಳೆ ಅದ್ರದ್ದು ಸರ್ಕಾರ ಮಾಡ್ತಂದ್ರೆ ಯಾವ ಮಟ್ಟಕ್ಕೆ ಭೀ ಉಗ್ರವಾದ ಹೋರಾಟ ಮಾಡಿ ನಾವು ನಮ್ದು ಬೇಡಿಕೆ ಈಡೇರೋವರೆಗೆ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮನವಿಗಳ ಮುಖಾಂತರ, ಹೋರಾಟಗಳ ಮುಖಾಂತರ ನಾವು ಕೇಳ್ತಾನೆ ಇದ್ದೀರಿ.
ನುಂಗಿದಾರ, ಮುಂದಿಂತ ಸರ್ಕಾರಕ್ಕೆ ನಂಬಬೇಡ್ರಿ. ಒಂದು ವೇಳೆ ಇವ್ರು ಈ ಬೇಡಿಕೆ ಈಡೇರಿಸ ಈಡೇರಿಸದಲ್ಲ ಈಡೇರಿಸಲ್ಲ ಹೋದ್ರ ಇದನ್ನೇ ನಾವು ಉಗ್ರವಾಗಿ ಹೋರಾಟ ಮಾಡೋಣ. ಈ ನಲ್ವತ್ತು ದಿನಗಳ ನಂತರನೇ ನಾವು ಒಂದು ದೊಡ್ಡ ಉಗ್ರವಾದ ಹೋರಾಟ ರೂಪಿಸೋಣ ಅಂತೇಳಿ ಇದ್ರದ್ದು ಒಂದು ಕೆಲಸ ಮಾಡ್ತಾ ಇದಾರೆ ಸರ್. ಈಗ ಮುಂದೆ ಇದು ಹೋರಾಟ, ಇದು ಮೂರ್ತಿ ಕಡೆಯಿಂದ ಹೋರಾಟ ಮಾಡ್ತಾ ಇದ್ರ ಜೊತೆಗೆ ಜನರಿಗೆ ಅವೇರ್ನೆಸ್ ಕೂಡ ಮಾಡ್ತಾ ಹೋಗ್ತಾರೆ ಸರ್. ಇದನ್ನು S C P T S P ದುಡ್ಡು ದುರ್ಬಳಕೆ ಆಗಿದೆ ಅಂತ ಕೂಡ ಜನರಿಗೆ ಮನವರಿಕೆ ಮಾಡಿಸುವಂತ ಕೆಲಸ ಮಾಡ್ತಾರೆ.